ಜಗದಂಬೆ ಜಗವೇ ನಿನದಂಬೆ, ದುಃಖ ದುರಿ ತಣಿಯ ದುರ್ಗಾಂಬೆ.
ವೀಕ್ಷಕರೇ, ವಿಜಯ ಕಾಳಿ ಪವಾಡ ಬಸಪ್ಪನವರ ಪುಣ್ಯ ಕ್ಷೇತ್ರದಲ್ಲಿ ಪ್ರತಿ ದಿನವೂ ಪವಾಡಗಳು ನಡೆಯುತ್ತಲೇ ಇವೆ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಸಾವಿರಾರು ಜನರು ಈ ಪುಣ್ಯಕ್ಷೇತ್ರಕ್ಕೆ ಬಂದು ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುತ್ತಿದ್ದಾರೆ. ವಿಜಯ ಕಾಳಿ ಪವಾಡಪ್ಪ ಸೂರಪ್ಪನವರ ಪುಣ್ಯಕ್ಷೇತ್ರದಲ್ಲಿ ವಿಜಯ ಕಾಳಿ ಅಮ್ಮನವರ ವಾಗ್ದಾನವು ಇತ್ತೀಚೆಗೆ ತುಂಬಾ ಪ್ರಸಿದ್ಧಿ ಆಗುತ್ತಿದೆ. ನೀವು ಮನಸ್ಸಿನಲ್ಲಿ ಏನಾದರೂ ಅಂದುಕೊಂಡ ಕೆಲಸ ಆಗುತ್ತದೆ ಅಂದರೆ ಅಮ್ಮನವರು ಬಲಗಡೆ ತಿರುಗುತ್ತಾರೆ. ನೀವು ಅಂದುಕೊಂಡ ಕೆಲಸ ಆಗುವುದಿಲ್ಲ ಎಂದರೆ ಅಮ್ಮನವರು ಎಡಗಡೆ ತಿರುಗುತ್ತಾರೆ. ಮಂಡ್ಯ, ಮೈಸೂರು, ಕೊಡಗು, ಹಾಸನ, ಚಿತ್ರದುರ್ಗ, ಬಳ್ಳಾರಿ, ರಾಯಚೂರು, ಹುಬ್ಬಳ್ಳಿ, ಧಾರವಾಡ, ತುಮಕೂರು ಹೀಗೆ ಕರ್ನಾಟಕದ ಮೂಲೆ ಮೂಲೆಯಿಂದ ಜನಗಳು ಇಲ್ಲಿಗೆ ಅಮ್ಮನ ವಾಗ್ದಾನವನ್ನು ಕೇಳಲು ಬರುತ್ತಿದ್ದಾರೆ. ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸದ ಸಮಸ್ಯೆ, ಕೋರ್ಟು ಕಚೇರಿ ಸಮಸ್ಯೆ, ಮನೆ ಕಟ್ಟದಿರುವ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ವಿವಾಹ ವಿಚ್ಛೇದನ ಸಮಸ್ಯೆ, ಮದುವೆ ಆಗದೇ ಇರುವುದು, ಮಕ್ಕಳಾಗದೇ ಇರುವುದು, ಹೀಗೆ ಎಲ್ಲ ಸಮಸ್ಯೆಗಳನ್ನು ಶ್ರೀ ವಿಜಯ ಕಾಳಿ ಅಮ್ಮನವರು ಭಕ್ತರಿಗೆ ವಾಗ್ದಾನ ಕೊಡುವ ಮುಖಾಂತರ ಕಷ್ಟಗಳನ್ನು ದೂರ ಮಾಡುತ್ತಿದ್ದಾಳೆ.
ಮನಸ್ಸಲ್ಲಿ ಏನೋ ಅನ್ಕೊಂಡಿರಂತೆ 15ರಿಂದ ಒಳಗಡೆ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ಎಡಕ್ಕೆ ಆಗುತ್ತೆ ಅಂದ್ರೆ ಬಲಕ್ಕೆ, ಇನ್ನೂ ನಿಧಾನ ಆದ್ರೆ ಎಡಕ್ಕೆ ಬಲಕ್ಕೆ ಹೋಗೋ. ಇಲ್ಲ ಅವರಿಂದ ಏನೂ ತೊಂದರೆ ಆಗಲ್ಲ, ಅನುಕೂಲ ಆಗುತ್ತೆ ಅಂದ್ರೆ ನಿಧಾನಕ್ಕೆ ಅಂದ್ರೆ ಎಡಕ್ಕೆ ಹೋಗಮ್ಮ. ಯಾವ ಕಡೆಗೆ ಹೋಗಿ ಬಲಕ್ಕೆ ಹೋಗ್ಬೇಕ? ಮನ್ಸಲ್ಲಿ ಏನೋ ಅನ್ಕೊಂಡಿದ್ರಂತೆ ಆಗುತ್ತೆ ಅಂದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆಮ್ಮ. ಎಡಕ್ಕಾಯ್ತಣ್ಣ. ಏನ್ ಪ್ರಶ್ನೆ ಇದೆ? ಹೌದು, ಮನ್ಸಲ್ಲಿ ಏನೋ ಪ್ರಶ್ನೆ ಅನ್ಕೊಂಡಿದ್ರಂತೆ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ಎಡಕ್ಕೆ. ಯಾವ ಕಡೆಗೆ ಹೋಗ್ಬೇಕವ? ಆಗುತ್ತೆ ಅಂದ್ರೆ ಬಲಕ್ಕೆ ಹೋಗಿರೋ ವಾಪಸ್ ಬರ್ತಾರೆ ಅಂದ್ರೆ, ಇಲ್ಲ ಅಂದ್ರೆ ನಿನ್ನೂ ನಿಧಾನ ಆದ್ರೆ ಎಡಕ್ಕೆಮ್ಮ.
ಆಗುತ್ತೆ. ಆಗ್ಬೇಕಂತೆ ತಮ್ಮಂದು ಮದುವೆ ಆಗ್ಬೇಕಂತೆ, ಮಗಳ ಕಾರ್ಯದಲ್ಲಿ ವಿಳಂಬ ಆಗ್ತಿದೆ ಅಂತ. ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ವರ್ಷದೊಳಗಡೆ ಮದುವೆ ಆಗುತ್ತೆ ಅಂದ್ರೆ ಬಲಕ್ಕೆ, ಇನ್ನೂ ನಿಧಾನ ಆದ್ರೆ ನಡಿಗೆಮ್ಮ. ಒಳ್ಳೆಯಪ್ಪಣ. ಯಾವ ಕಡೆಗೆ ಹೋಯ್ತಕ್ಕ? ಬಲಗಡೆ. ಸಮಸ್ಯೆ ಆಗಿದೆ ಅಂತ ನಿನ್ನೆ ನಮ್ಮ ಬಂದವರ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ಇನ್ನೂ ನಿಧಾನ ಆಗ್ತದೆ ನಡಿಗೆಮ್ಮ. ಬರಂಗ ಆಗ್ಬೇಕಂತ ಶೀಘ್ರದಲ್ಲಿ ಬರ್ತಾರೆ ಅನ್ನೋದಾದ್ರೆ ಬಲಕ್ಕೆ ಎಡಕ್ಕೆ ಯಜಮಾನ್ರೆ. ಶೀಘ್ರವಾಗಿ ಬರ್ತಾರೆ ಅಂದ್ರೆ ಬಲಕ್ಕೆ, ನಿಧಾನ ಆಗ್ತದೆ ಎಡಕ್ಕೆ ಅಮ್ಮ. ದಾಸಣ್ಣ ಕೈ ಮಾಡಿದ್ರಂತೆ ಚೆನ್ನಾಗಿ ನಡೆಯಂಗ ಆಗ್ಬೇಕಂತೆ, ಚೆನ್ನಾಗಿ ನಡೆಯೋಂಗ ಆಗ್ಬೇಕು, ನಿನ್ ಆಶೀರ್ವಾದ ಬಲಕ್ಕೆ ಹೋಗ್ಬೇಕಂತ ಕಣಮ್ಮ. ಅಂದ್ರೆ ಬಲಕ್ಕೆ ನಿಧಾನ ಆಗತ್ತೆ, ಇನ್ನೂ ನಿಧಾನ ಆಗತ್ತೆ ಎಡಕ್ಕೆ ಅಮ್ಮ. ಆಗುತ್ತೆ ಭೂಮಿ ವಿಚಾರದಲ್ಲಿ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ಎಡಕ, ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆಗ್ತದೆ ಎಡಕ್ಕೆ ಅಮ್ಮ. ಆಗುತ್ತೆ ಮನಸ್ಸಲ್ಲಿ ಏನೋ ಅನ್ಕೊಂಡಿದ್ರಂತೆ, ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ, ನಿಧಾನ ಆಗುತ್ತೆ ಎಡಕ್ಕೆ ಅಮ್ಮ. ಒಳ್ಳೆ.
ಆಗುತ್ತೆ ಹೋಗ್ತ. ಮದುವೆ ವಿಚಾರದಲ್ಲಿ ಮಂಗಳಕಾರ್ಯದಲ್ಲಿ ವಿಳಂಬ ಅಂತ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಆಗ್ಬೇಕಂತ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ ಅಮ್ಮ. ಆಗುತ್ತೆ ಹೋಗಿ. ಮನ್ಸಲ್ಲೆಲ್ಲ ಕೇಳ್ಕೊಂಡವ್ರಂತೆ ಆಗುತ್ತೆ ಅನ್ನೋದಾದ್ರೆ ಬಲಕ್ಕೆ ನಿಧಾನ ಆಗುತ್ತೆ ಅಂದ್ರೆ ಎಡಕ್ಕೆ.
ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ, ಭಾನುವಾರ ದಿನಗಳಂದು ಈ ದೇವಸ್ಥಾನಕ್ಕೆ ನೀವು ಕೂಡ ಹೋಗಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು.